C times ನ್ಯೂಸ್ಗೆ ಸ್ವಾಗತ.
ನಂಜೇಗೌಡರಿಗೆ ದೊಡ್ಡವರು ನಾನು ಎಲ್ಲೂ ಹೇಳಿಲ್ಲಪ್ಪ, ಎಲ್ಲದರಲ್ಲೂ ಚಿಕ್ಕೋನೆ. ಹೆಂಗ್ ಚಿಕ್ಕೋನೆ? ನಂದು ಯಾವುದು ಕ್ವಾರಿಗಳಿಲ್ಲ, ಕ್ರಷರ್ಗಳಿಲ್ಲ, ಧರೆಗಳಿಲ್ಲ, ಆಮೇಲೆ ನಂದು ಯಾವುದು ಲ್ಯಾಂಡ್ ಲಾರ್ಡ್ ಅಲ್ಲ, ನಂಗೆ ಯಾವುದು ಕೂಡ ಬೇರೆ ಕಾಂಟ್ರಾಕ್ಟರ್ ಅಲ್ಲ. ಚಿಕ್ಕೋನೆ ರೀ, ವಯಸ್ಸಲ್ಲೂ ಚಿಕ್ಕೋನೆ, ಹಣದಲ್ಲೂ ಚಿಕ್ಕೋನೆ, ಜಾತಿಯಲ್ಲೂ ಚಿಕ್ಕೋನೆ, ಬುದ್ಧಿಯಲ್ಲೂ ಚಿಕ್ಕೋನೆ. ನಾನು ಒಪ್ತೀನಿ ದೇವರು, I do agree. ನಾನು ತಗ್ಗೇದೇ ಹೇಳೋದಿಲ್ಲ, ನಾನು ತಗ್ಗೇ ಬಂದಿರೋದು ಇದುವರೆಗೂ, ಮುಂದೆನೂ ತಗ್ತೀನಿ. ಯಾರು ಬುದ್ಧಿ ಹೇಳಿದ್ರು ತಗ್ತೀನಿ, ಯಾರು ಇದು ಹೇಳಿದ್ರು ತಗ್ತೀನಿ, ಯಾರು ಹೇಳಿದ್ರು ಕೂಡ ನಾನು ತಗ್ಗೇ ನಡೀತೀನಿ.
ವೈಯಕ್ತಿಕ ಬಿಟ್ಟು
ಆಗಿದ್ದರೆ ಅಕ್ರಮಗಳೆಲ್ಲ ಕೂಡ ಅಲ್ಲೇನಾಗಿದೆ ಅವೆಲ್ಲ ಸಾಬೀತಾಗಿ ಶಿಕ್ಷೆ ಆದರೆ ಖಂಡಿತ ಕೂಡ ಜನಪರವಾಗಿ ಸಾಥ್ ಕೊಡ್ಲಿಕ್ಕೆ ನನ್ನ ಅಭ್ಯಂತರ ಇಲ್ಲ.
ಸರ್, ನೀವು ಹೂಡಿ ವಿಜಯಕುಮಾರ್ ಅವ್ರ ಮನೆ,
ಅದ್ರ ಬಗ್ಗೆ ಮಾತಾಡಿದ್ದೇನೆ ನೋಡಿ. ಒಬ್ಬ ದಲಿತ ಯುವಕ ಒಂದು ಸಂಘಟನೆಯನ್ನ ಮಾಡಿ,
ಅವ್ನ ಹೆಸರು ಯಾವ ಪಾರ್ಟಿ?
ಆ ಸಂಘಟನೆ ಮುಖಾಂತರ ಒಂದು ಸೊಸೈಟಿಯನ್ನು ಮಾಡಿ, ಬ್ಯಾಂಕನ್ನು ಮಾಡಿ ಬಡವರಿಗೆ, ರೈತರಿಗೆ, ದಲಿತರಿಗೆ ಲೋನ್ ಕೊಡ್ತೀನಿ ಹಣ, ನಾನು ಬ್ಯಾಂಕನ್ನು ಉದ್ಘಾಟನೆ ಮಾಡಬೇಕು ಅಂತ.
ತಾತ ಹುಟ್ಟ ಕಾಂಗ್ರೆಸ್.
ಆ ಉದ್ಘಾಟನೆ ಮಾಡೋ ಸಮಾರಂಭದಲ್ಲಿ ನನಗೆ ಯಾರು ಅತಿಥಿಗಳು ನನಗೆ ಗೊತ್ತಿಲ್ಲ. ನಾನು ಒಬ್ಬ ದಲಿತ ಹುಡುಗನಿಗೆ ಬೆಂಬಲ ಕೊಡಬೇಕು, ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ಸಲುವಾಗಿ ಸಮಾರಂಭಕ್ಕೆ ಹೋದೆ. ಅನಿರೀಕ್ಷಿತವಾಗಿ ಆ ಸಮಾರಂಭಕ್ಕೆ ಹೂಡಿ ವಿಜಯಕುಮಾರ್ ಕೂಡ ಬಂದಿದ್ರು. ನನ್ನ ಭಾಷಣ ಮುಗಿದಂತ ಹೂಡಿ ಮಾತಾಡಿದ್ರು. ಅವ್ರು ನನ್ನ ಭಾಷಣ ಎಲ್ಲಿಗೆ ಸೀಮಿತ ಇತ್ತು ಅಂದ್ರೆ ಆ ಸಂಘಟನೆ ಬಗ್ಗೆ, ಆ ಯುವಕರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ನನ್ನ ಭಾಷಣ ಸೀಮಿತವಾಗಿತ್ತು. ಹೂಡಿ ವಿಜಯಕುಮಾರ್ ಭಾಷಣ ಮಾಡಬೇಕಾದಾಗ ಅವ್ರು ರಾಜಕೀಯವಾಗಿ ತಗೊಂಡ್ರು. ಆ ಸಮಯದಲ್ಲಿ ವೇದಿಕೆಯಿಂದ ಎದ್ದು ಬರ್ಲಿಕ್ಕೆ ಆಗೋದಿಲ್ಲ ನಾನು, ಯಾಕಂದ್ರೆ ಅದು ಅವ್ರ ಸ್ವಾಯತ್ತ. ಅದೆಲ್ಲ ಮುಗಿದ ನಂತರ ಹೂಡಿ ವಿಜಯಕುಮಾರ್ ನನ್ನ ಸ್ನೇಹಿತರು, ನನಗೂ ಅವ್ರಿಗೆ ಇಪ್ಪತ್ತು ವರ್ಷ ಸ್ನೇಹ ಇದೆ. ಸಹಜವಾಗಿ ಬನ್ನಣ್ಣ ಕಾಫಿ ಕುಡಿಯೋಣ ಅಂದರು. Why not, ರೆಡಿಯಪ್ಪ ಅಂತ ಕಾಫಿ ಕುಡಿಯೋದೆ, ಕಾಫಿ ಕುಡ್ಕೊಂಡು ಬಂದಪ್ಪ. ಏನು ಅಪರಾಧ ಮಾಡಿದ್ ನಾನು?
ನೀವು ಒಂದೇ ಪಕ್ಷದವರು, ಅವ್ರ ಜೊತೆ.
ನೀನ್ ಬಂದು ನಂಜೇಗೌಡ್ರೆ, ನೀನು ಬಂದು ಬಿಜೆಪಿ ಅವ್ರ ಮುಖಾಂತರ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾಣಿಸ್ತೀಯಲ್ಲಪ್ಪ, ಬಿಜೆಪಿ ಮನೆ ವ್ಯವಹಾರ ಮಾಡ್ದಲ್ಲಪ್ಪ, ನನ್ನ ಲೊಕೇಶನ್ ಇದೆಯಪ್ಪ, ಪ್ರೂಫ್ ಇದೆಯಪ್ಪ. ನೀನು ಬಂದು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಒಬ್ಬ ಶಾಸಕರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಿಜೆಪಿ ಮನೆಯಲ್ಲಿ ಆ ನಮ್ಮ ಯಾರು ಅವ್ನು ನಾರಾಯಣ ಸ್ವಾಮಿ ಅಂತ ಹೇಳಿ, ಆ ನಾರಾಯಣ ಸ್ವಾಮಿ ಅಂತ ಹೇಳಿ ಆ ಅವ್ರ ಮನೆಯಲ್ಲಿ ಬಂದು ಅಮರಾವತಿ ಕೂತ್ಕೊಂಡು ಎಲ್ಲರನ್ನ ಕರ್ಸ್ಕೊಂಡು ದುಡ್ಡು ರಾಜಕಾರಣ ಮಾಡ್ದಲ್ಲಪ್ಪ, ಬದೇ ಮಾರ್ಕೊಂಡವ್ರ ಮನೆ ಕರ್ಸ್ಕೊಂಡು ಹಣ ಕೊಟ್ಟಲ್ಲಪ್ಪ, ನನ್ನ ವಿರುದ್ಧ ಕ್ಯಾಂಡಿಡೇಟ್ ಆಗ್ದಲ್ಲಪ್ಪ, ನಾನೇನು ಕ್ವಶನೇ ಮಾಡಲಿಲ್ಲ ನಿನ್ನ ದೇವರು.
ಇವತ್ತು ಕ್ಯಾಂಡಿಡೇಟ್ ಆಗ್ತಾ ಇರಲಿಲ್ಲ ಪಾಪ ಹುನಗುಂದ ವೆಂಕಟೇಶ್ ಅವರು. ನೀವು ಹುನಗುಂದ ವೆಂಕಟೇಶನ್ನ ಮಾರ್ಕೊಂಡೇಗೌಡ ಕರೆಸ್ಕೊಂಡು ಯಾರ ಬಗ್ಗೆ ಹಣ ಕೊಟ್ಟರೆ ನನಗೆ ಗೊತ್ತಿದ್ದೇನಪ್ಪ, ಎಲ್ಲ ಗೊತ್ತಿದೆ ಸ್ವಾಮಿ, ನಾವು ಸುಮ್ಮನೆ ಇದೀವಿ ಅಷ್ಟೇ. ಆದರೆ ವಿಶ್ವ ಇವತ್ತು ನನಗೆ ಮಂಜುನಾಥ್ ಗೌಡರು ಕೂಡ ನನ್ನೊಟ್ಟಿಗೆ ಎಮ್ ಎಲ್ ಎ ಆಗಿದ್ದರು. ಅವತ್ತು ಅವ್ರ ವಿಶ್ವಾಸ ಇದೆ, ಅವರೊಟ್ಟಿಗೆ ಮಾತಾಡ್ತೇನೆ. ವಿ ಡಿ ವಿಜಯಕುಮಾರ್ ಅಲ್ಲಿ ಅವ್ರ ಹತ್ರ ವ್ಯಾಪಾರ ಮಾಡಿದ್ದೇನೆ, ಅವರೊಟ್ಟಿಗೆ ಮಾತಾಡ್ತೇನೆ. ರಾಮೇಗೌಡರು, ಜೆ ಡಿ ಎಸ್ ರಾಮೇಗೌಡರು ಕೂಡ ನನ್ನ ಸ್ನೇಹಿತರು, ಅವ್ರನ್ನ ಒಟ್ಟಿಗೆ ಸಮಾಜ ಸೇವೆ ಮಾಡ್ತದವರು, ಅವರೊಟ್ಟಿಗೆ ಮಾತಾಡ್ತೇನೆ. ಮಾತಾಡೋದಕ್ಕೂ ರಾಜಕಾರಣ ಸಂಬಂಧ ಇಲ್ಲ. ರಾಜಕೀಯ ಬಂದಾಗ ನಾನು ಕಾಂಗ್ರೆಸ್ಸು, ಅವ್ರು ಬೇರೆ ಪಾರ್ಟಿ
ಸರ್, ಮತ್ತೊಂದು ಸ್ಟೇಟ್
ಅಂತ ಸುರೇಶ್ ಅವರ ಬಳಿ ಅಷ್ಟೇ ಪ್ರಸ್ತಾಪ ಮಾಡಿದ್ದೇನೆ. ನಾನು ನಂಜೇಗೌಡ ಹತ್ರ ಪ್ರಸ್ತಾಪ ಮಾಡಿಲ್ವಲ್ಲ. ನೋಡಿ, ಹೇಳಿದ್ನಲ್ಲ, ಇವತ್ತು ಗೌರವಾಯುತ ಸಿದ್ದರಾಮಣ್ಣವರಿಗೆ, ಗೌರವಾಯುತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅವರಿಗೆ, ನಮ್ಮ ಗೌರವಾಯುತ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಒಂದು ಮಾತಿನ ಮೇಲೆ ಇವತ್ತು ಕಟ್ಟುಬಿದ್ದು ನಾನು ಇದ್ದೇನೆ. ಮುಂದೆ ಈ ನಾಯಕರು ಯಾವ ರೀತಿ ದಾರಿ ತೋರಿಸ್ತಾರೋ ಆ ರೀತಿ ಹೋಗ್ತೇನೆ.
ಸರ್, ನಾನೇ ಡೆಲಿಗೇಟ್ ತಗೊಂಡೋಗ್ತೀನಿ.
ಅವ್ರ ಬಗ್ಗೆ ಮಾತಾಡೋದಿಲ್ಲ, ನನಗೆ ಅವ್ರ ಬಗ್ಗೆ ಮಾತಾಡೋ ಅಗತ್ಯತೆ ಕೂಡ ಇಲ್ಲ. ಇಷ್ಟೊಂದು ಸ್ಪಷ್ಟವಾಗಿ ಹೇಳಿದ್ದೇನೆ. ನನಗೆ ಭರವಸೆ ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಎಸ್ ಸುರೇಶ್ ಅವರು, ಈ ಕರ್ನಾಟಕ ಸರ್ಕಾರದ ಆಹಾರ ಮಂತ್ರಿಗಳಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರ ಸಮಕ್ಷಮದಲ್ಲಿ ಇದು ಚರ್ಚೆ ಆಗಿದೆ. ಆ ಚರ್ಚೆಯ ಫಲಶ್ರುತಿಯಾಗಿ ಮಾಡ್ತಾರೆ ಅನ್ನೋ ಆಶಾಭಾವನೆ ನನಗಿದೆ. ನಂಜೇಗೌಡ ಹೇಳಿಕೆಗೂ ನನಗೂ ಸಂಬಂಧ ಇಲ್ಲ. ನಾನು ಆ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ.
ನಿಮ್ಮಿಬ್ಬರ
ಅಭಿಪ್ರಾಯ ನಾನಿಲ್ಲ. ನಾನು ರೈತರ ಪರ, ಮಹಿಳೆಯರ ಪರ, ಬಡವರ ಪರ, ಒಬ್ಬ ಕೂಲಿ ಮಾಡೋನ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥವನ್ ನಾನು. ಒಬ್ಬ ದಲಿತನಾಗಿ ಒಬ್ಬ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದ್ದು, ಆ ಸಂಸ್ಥೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳು ಆ ಭ್ರಷ್ಟಾಚಾರವಾಗಿ ದುರುಪಯೋಗ ಆಗ್ತಾ ಇರಬೇಕಾದಾಗ ಪ್ರಶ್ನೆ ಮಾಡ್ತಕ್ಕಂಥದ್ದು ನನ್ನ ಜನ್ಮಸಿದ್ಧ ಹಕ್ಕು. ನನಗೂ ನಂಜೇಗೌಡರಿಗೂ ಪರ್ಸನಲ್ ಆಗಿ ಯಾವುದು ವ್ಯಾಜ್ಯಗಳಿಲ್ಲ. ಇಬ್ಬರು ಒಂದೇ ಪಕ್ಷದವರೇ. ನಂಜೇಗೌಡರನ್ನ ವ್ಯಕ್ತಿಗತವಾಗಿ ಪ್ರೀತಿಸ್ತೇನೆ. ಆದರೆ ಕೋಮುಲ್ನಲ್ಲಿ ಏನೇನು ಹಗರಣಗಳು ನಡೆಯಿತು, ಚಿಕ್ಕಬಳ್ಳಾಪುರ ಡೈರಿ ಕಟ್ಟೋದಾಗೋ ವಿಚಾರ ಆಗ್ಬೋದು, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಆಗ್ಬೋದು, ಎಮ್ಮಿಗೆ ಗೋಲ್ಡನ್ ಡೈರಿ ಆಗ್ಬೋದು, ನೇಮಕಾತಿಯಲ್ಲಿ ಆಗ್ಬೋದು, ಇದರೊಟ್ಟಿಗೆ ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಆಮೇಲೆ ಏನು ನೀವು ಪಾಡ್ರ್ ಬೆಳಿತೀವಿ ಅಂತೇಳಿ ಜಮೀನು ತಗೊಂಡು ಸೋಲಾರ್ ಮಾಡ್ಲಿಕ್ಕೆ ಹೋದ್ರಲ್ಲ ಅದ್ರಲ್ಲಿ ಆಗ್ಬೋದು.
ಎಲ್ಲದರಲ್ಲೂ ಕೂಡ ಕಾನೂನನ್ನ, ನಿಯಮಗಳನ್ನ ಗಾಳಿಗೆ ತೂರಿ ಈ ರೈತರ ಹಣವನ್ನು ಲಪ್ಟಾಯಿಸಿಕೊಟ್ರಲ್ಲ, ದುರುಪಯೋಗ ಆಗಿದೆಯಲ್ಲ, ಅದ್ರ ಬಗ್ಗೆ ನನ್ನ ಹೋರಾಟ. ವ್ಯಕ್ತಿಗತವಾಗಿ ಖಂಡಿತವಾಗ್ಲೂ ಕೂಡ ನಂಜೇಗೌಡರಿಗೂ ನನಗೂ ಪರ್ಸನಲ್ ಆಗಿ ಏನೂ ಇಲ್ಲ. ನಾನು ಅವರ ಆಸ್ತಿಗೆ ಹೋಗಿಲ್ಲ, ಅವ್ರು ನನ್ನ ಆಸ್ತಿಗೆ ಬಂದಿಲ್ಲ. ನೋಡಿ, ನನ್ನ ಹೋರಾಟ ಅದಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ನಾನು ಹನ್ನೆರಡು ವರ್ಷಗಳಿಂದ ನನ್ನ ಭಾಗದಲ್ಲೇ ಡೈರಿ ಇದ್ರೂ ಕೂಡ ಒಬ್ಬ ಶಾಸಕನಾಗಿ ನಾನು ಅಲ್ಲಿ ಎಂಟ್ರಿ ಆಗಿರಲಿಲ್ಲ. ಯಾಕೆ ಹೇಳಿ? ಆ ಸಂಸ್ಥೆ ಚೆನ್ನಾಗಿ ನಡೀಲಿ ಉದ್ದೇಶದಿಂದ. ಇವಾಗ ಎಂಟ್ರಿ ಆಗಿದ್ದೀನಂದ್ರೆ ಅಲ್ಲಿನ ಅಕ್ರಮಗಳು, ಅಲ್ಲಿನ ಅವ್ಯವಹಾರಗಳು, ಅಲ್ಲಿನ ಅಧಿಕಾರಿ, ಬಹುಶಃ ಒಬ್ಬ ಎಂ ಡಿ ಇದ್ದಾನೆ ಗೋಪಾಲ್ ಸ್ವಾಮಿ ಅಂತ, ಇನ್ನೊಬ್ಬ ಗೋಪಾಲ್ ಮೂರ್ತಿ, ಇನ್ನೊಬ್ಬ ಅವನು ಆ ನಾಗೇಶ್ ಅಂತಕ್ಕಂಥ ಒಬ್ಬ, ಇನ್ನೊಬ್ಬ ಚ ಇವನು ನಮ್ಮ ಚೇತನ್ ಅಂತಕ್ಕಂಥವ್ರು. ಇವರೆಲ್ಲ ಏನು ಮನುಷ್ಯರ? ಇವರೆಲ್ಲ ಇವ್ರಿಗೆ ಸರ್ಕಾರಿ ಕಾನೂನು ಕಟ್ಟಲೆ ಭಯನೇ ಇಲ್ವಾ? ಅಧ್ಯಕ್ಷರು ಸಚಿವರು ನಮ್ಮ ಪರ ಇದ್ದಾರೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಂತನ? ಇಲ್ಲ, ಇದಕ್ಕೆಲ್ಲ ಕೂಡ ಕಾನೂನಿದೆ. ನಾನು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀನಿ. ನನಗೆ ಅಧ್ಯಕ್ಷ ಸ್ಥಾನ ಮುಖ್ಯ ಅಲ್ಲ. ನಾನು ಕೋಚಿಮುಲ್ಗೆ ಹೋಗಿರೋದೇ ರೈತರ ಹೆಣ್ಣು ಮಕ್ಕಳ ಅವರ ಹಿತವನ್ನು ಕಾಪಾಡಲಿಕ್ಕೋಸ್ಕರ, ನನ್ನ ಯಾವುದೇ ಸ್ವಾರ್ಥಕ್ಕಲ್ಲ. ನನಗೆ ಡೈರಿಯಿಂದ ಅವರು ಸಿಟ್ಟಿಂಗ್ ಕೊಡ್ತಕ್ಕಂಥ ಫೀಸು ಅಗತ್ಯ ಇಲ್ಲ. ನಾನು ಡೈರಿ ಸಭೆಗಳಿಗೆ ಹೋದಾಗ ಅಲ್ಲಿ ಟೀ ಕೂಡ ಕುಡಿಯೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೇನೆ, ನನ್ನ ಹೋರಾಟ ಅಲ್ಲಿ ಏನು ಅಕ್ರಮಗಳಾಗಿದೆ. ಅನೇಕರು ಹೇಳ್ತಾ ಇದ್ರು ಅಲ್ಲಿ ಅಕ್ರಮಗಳು ಹಾಗೇ ಇಲ್ಲ, ತನಿಖೆ ಮಾಡಲಿ ಅಂತ.